ಸಿಟಿ ಮುನ್ಸಿಪಾಲ್ ಕೋಟೆಕಾರ ಯುವ ಸಬಲೀಕರಣ ಸೋಮೇಶ್ವರ ಸಿಟಿ ಮುನ್ಸಿಪಾಲ್ ಸೋಮೇಶ್ವರ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ ನೆಹರು ಕೇಂದ್ರ ಮಂಗಳೂರು ಮತ್ತು ಯೂತ್ ಕ್ಲಬ್ ಜಿ ಎಮ್ ಸ್ಪೋರ್ಟ್ಸ್ ಕ್ಲಬ್ ಜಪ್ಪಿರಮಗರು ಹಾಗೆ ಮಲ್ಲಿಕಾರ್ಜುನ ಸೇವಾ ಸಂಘ ಜಪ್ಪಿರಮಗುರು ಹಾಗೆ ನಮ್ಮ ಚಿತ್ರಾಂಜಲಿ ಯುವ ಯುವಕಮಂಡಲ ಮ್ಯಾಂಗ್ಳೂರು ಮಹಿಳಾ ಮಂಡಲ ಮ್ಯಾಂಗ್ಳೂರು ವೀರಮಾರುತಿ ಸ್ಪೋರ್ಟ್ಸ್ ಕ್ಲಬ್ ಮಂಗಳೂರು ವೀರಮಾರುತಿ ವ್ಯಾಯಾಮ ಶಾಲೆ ಬೆಂಗಳೂರು ಸೇಂಟ್ ಆ್ಯಸ್ ಕಾಲೇಜ್ ಮ್ಯಾಂಗ್ಳೂರು ಹಾಗೆ ದಯವಿಟ್ಟು ಎಲ್ಲ ತಪ್ಪದಿದ್ದರೆ ಕ್ಷಮಿಸಿ ಇಲ್ಲಿ ಸೇರುವ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಯುವಕಮಂಡಲ ಯುವಕ ಮಂಡಲ ಮಹಿಳಾ ಮಂಡಲದವರೇ ನಾವೀಗ ಜಿಲ್ಲಾ ಮಟ್ಟದ ಮೇಘ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಿದ್ದೇವೆ ಯಾಕಂದರೆ ನಮ್ಮಲ್ಲಿ ಎರಡು ಪಾಠಗೆ ಹೋಗಿದೆ ಒಂದು ಇಲ್ಲಿ ಸೋಮೇಶ್ವರ ಇನ್ನೊಂದು ತಣ್ಣೀರ್ಬಾಯಿ ಬೀಚ್ ಮತ್ತು ಬೆಂಗರ ಬೀಚ್ ಹಾಗೆ ಮೂರು ಕಡೆಯಲ್ಲಿ ಆರು ಕಡೆ ಇದು ಕಾರ್ಯಕ್ರಮ ನಡೀತಾ ಇದೆ ಇದು ನಮಗೆಲ್ಲ ಸಂತೋಷದ ವಿಷಯ ಅಂದರೆ ಇವತ್ತು ವೀರಾಮಾರುತಿ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ವ್ಯಾಯಾಮ ಶಾಲೆಗಳು ಇದನ್ನು ನಡೆಸಿ ಪ್ರಥಮ ಬಾರಿಗೆ ಎಲ್ಲ ಕಾಬಟ್ಟಿ ವೀರಾಮಾರುತಿ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ವೀರಮಾರ್ತಿ ವ್ಯಾಯಾಮಶಾಲೆಗಳು ಮತ್ತು ನನ್ನ ಆತ್ಮೀಯ ಇವತ್ತು ಟಿಪ್ಪು ಸುಲ್ತಾನ್ ಕಾಲೇಜ್ ಬಂದಿದ್ದಾರೆ ಅವರಾಗಿ ಅವರ ಇದು ಜೂನಿಯರ್ ಕಾಲೇಜು ಬಂದಿದ್ದಾರೆ ಹಾಗೆ ಪಿ ಯು ಕಾಲೇಜ್ನವರು ಬಂದಿವೆ ಪ್ರಿನ್ಸಿಪಾಲ್ ಇವತ್ತು ಪ್ರಥಮ ಬಾರಿಗೆ ನೆಹರೂ ಕೇಂದ್ರ ಒಟ್ಟಿಗೆ ಅವರು ಕೈ ಜೋಡಿಸಿದ್ದಾರೆ ನಮಗೆ ಹೆಮ್ಮೆಯ ವಿಷಯ ಯಾಕಂದರೆ ಇಂಥ ವಿಷಯದಲ್ಲಿ ನಾವು ಎಲ್ಲರೂ ನಮ್ಮ ಭಾರತ ಮಾತೆ ಮಕ್ಕಳು ನೋಡಿ ಎಲ್ಲರೂ ಇಲ್ಲಿ ಬೇರೆ ಯಾರು ಇಲ್ಲ ಹಾಗೆ ನನ್ನಿಂದಾಗಿ ಯಾರೋ ಒಂದು ಸಂಘ ಸಂಸ್ಥೆ ಬಿಟ್ಟು ಯಾಕೆ ನನ್ನ ಇಲಾಖೆಯ ಮೇಡಮ್ ಇದ್ದಾರೆ ಇವರು ಅಮಿತಾ ಮೇಡಮ್ ಇದ್ದಾರೆ ನಮ್ಮ ಚೀಫ್ ಸಾರ್ಸ್ ಎಲ್ಲ ಬಂದಿದ್ದಾರೆ ಡೆಲ್ಲಿನಲ್ಲ ಇನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಸೆಂಟ್ರಲ್ ಚೀಫ್ ಆಫ್ ದ ಅಂಡರ್ ಸೆಕ್ರೆಟರಿ ಇದ್ದಾರೆ ಇಲ್ಲಿಗೆ ಅವರೊಂದು ಎರಡು ಮಾತು ನೀವು ನೋಡಿ ಯಾಕಂದರೆ ಅವರು ಬರೋದ ಸಭೆ ಲೇಟ್ ಆಗ್ತದೆ ಹೇಳಿದ್ದಾರೆ ಹಾಗಾಗಿ ಎಲ್ಲವರಿಗೆ ಅವರಿಗೆ ಫ್ರೆಂಡ್ಸ್ ಫ್ರೆಂಡ್ಸಲ್ಲಿ ನಮ್ಮ ಆತ್ಮೀಯರು ಇದ್ದಾರೆ ಇಲ್ಲೆಲ್ಲ ನಮ್ಮ ಸುಷ್ಮರಾಜ್ ಹೆಗ್ಡೆ ಅವರು ಇದ್ದಾರೆ ನಿಮ್ಮೆಲ್ಲರ ಸಹಕಾರ ಬೇಕು ನಮಗೊಂದು ಅರ್ಧ ಗಂಟೆ ಈ ಒಂದು ಸಭಾ ಕಾರ್ಯಕ್ರಮ ಹಾಗೂ ನಮ್ಮ ಕ್ಲೀನಿಂಗ್ ಚೀಫ್ ಆಫೀಸರ್ ಬಂದಿದ್ದಾರೆ ಡಾಕ್ಟರ್ ಲೋಹಿತ್ ಕುಮಾರ್ ಅಂತ ಈಗ ಅವರು ಹೇಳ್ತಾರೆ ಎಲ್ಲ ಗೆಸ್ಟನ್ನು ಇನ್ವೈಟ್ ಮಾಡ್ತಿದ್ದಾರೆ ನಿಮ್ಮೆಲ್ಲ ಸಪೋರ್ಟಿಂದ ನಿಮ್ಮೆಲ್ಲ ಕ್ರಾಫ್ಟಿಂದ ನಮ್ಮ लोकेश सर के इनवाइट ಮಾಡಬೇಕಂದ್ರೆ ಕೇಳಿಬಿಡ್ತೀವಿ ಲೋಕೇಶ್ ಸರ್ ಸ್ಟೇಜ್ ಇಬನ್ನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಐ ಮೇ ವೆರಿ ವೆಲ್ಕಮ್ ಅಂಡ್ ಗುಡ್ ಮಾರ್ನಿಂಗ್ ಟು ಎವರಿವನ್ ಲೆಟ್ us ಸ್ಟಾರ್ಟ್ uh, this ಪ್ರೋಗ್ರಾಮ್ ಐ ವಿಲ್ ಫಸ್ಟ್ ಇನ್ವೈಟ್ ಆ ನೌನ್ರೇಬಲ್ ಮಾತಾಡಿ ಸರ್ ಸಿಟಿ ಮಿನಿಸ್ಟ್ರಲ್ ಕಮಿಷನರ್ ಉಲ್ಲಾಲಾ ಅಂಡ್ ಸ್ವಾಮೇಶ್ವರ please uh, give, uh, give a background of us uh, sir please uh, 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 जॉइंट डायरेक्टर डिपार्टमेंट ऑफ यूथ यूथ एम्पॉर्रमेंट एंड स्पोर्ट्स गवर्नमेंट ऑफ कर्नाटका श्री प्रदीप डिसूजा जी सर वेलकम ऑन डेन इट गिप्स मी एन एम एस प्लेजर टू कॉल ऑन इस्ट इज असिटेंट डायरेक्टर तालुका पंचायत श्री महेश जी, वेलकम सर एंड एन एस एस सेंट एग्नेस कॉलेज गिव ए बिग राउंड ऑफ टू डॉक्टर उदय कुमार सर एन एस वेलकम सर वेलकम प्रिंसिपल टीपू सुल्तान कॉलेज पीयू कॉलेज मैम वेलकम ऑन स्टेज विल कॉल ऑन स्टेज मिस्टर

and from last 15 days we have been organizing uh, this swachhata hi seva uh, on the theme of uh, Swahab, swachhata sanskar swachhata it means uh, it, uh, this swachhata should be in our uh, not only in our behavior it should be in our culture and uh, it has been uh, observed i have seen this uh, from uh, last uh, 15 days i have witnessed this uh, that swachhata is not is not only in our uh, swabhav it is also in our sanskar so uh, uh, today is the uh, concluding day for this Hi Seva Karikram. Also, uh, uh, it uh, uh, gives me an immense pleasure to uh, inform that uh, today is also the uh, uh, Gandhi Jayanti and uh, Lal Bahadur Shastri Jayanti. So we will uh, uh, also uh, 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 commemorate uh, both these. Uh, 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 Gandhi Ji and uh, sastriji Ji uh, uh, in this program. And uh, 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 coming on to next, Saint uh, Agnes College Mangalore. So uh, uh, we will start this program uh, with uh, prayer uh, with the team of Saint Agnes College. I will uh, invite on stage uh, the team for prayer. <laughs> जय भारत जननीय तनुजाते जय हे कर्नाटक माते भूदेवीय मकुट दनव मणिये गंधद चंदद मुन्नीन गणिये राघव मधुसूदन रवतरिसिद भारत गिरिगळसाय कोरलिनमाने कपिल पतञ्जल गौतमजिननुत भारत जननियतं जाते जय हे कर्णाटकमाते शङ्करमनुच विद्यारण्यासी शरमद्वर विद्यारण्य रन्न जन्ना कम्पलपुणिपतिजन्ना कुमारव्यासल मङ्गल कामा कविगोगिलगलपुण्या राम नानक रामानन्दकवीर भारतजननियतनुजाते जय हे माते रेडङ्कण च चैतन्य नी कृष्यशरावति तुङ्गा कावेर्यवरङ्गा चैतन्यपरमहंसविवेकर भारतजननियतनुजाते जय माते। कर्नाटकमाते सर्वजनाङ्गतशान्ति रसिकर कङ्गणसु नैव नोट ू क्रैस्तसल्मान पारसि जैनरुध्यान जनगन ओलव गाय कन्नड न करार कन्नडनुगे कन्नड ताय मक देहनुजा जय हे दे, कर्नाटक माते जय सुन्दर नदी वन ಥ್ಯಾಂಕ್ ಯು ಐಲ್ ರಿಕ್ವೆಸ್ಟ್ ಈಗ ನಮ್ಮ ಗೌರವನ್ವಿತ ಅತಿಥಿಗಳಿಗೆ ಕುಂಕುಚ್ಚ ಹಾಗೂ ಸಾಲನ್ನು ನಮ್ಮ ವೀರಾಮರ್ತಿ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ವೀರಮಾರ್ತಿ ವ್ಯಾಯಾಮ ವತಿಯಿಂದ ಅವರಿಗೆ ಅತಿಥಿಗಳ ಸಹ ಸತ್ಕಾರ ಸನ್ಮಾನ ಮಾಡಬೇಕಂತ ಕೇಳಿಕೊಡ್ತೇನೆ ಮೊದಲಿಗೆ ಸರ್ ಮುನ್ಸಿಪಲ್ ಕಮಿಷನರ್ ಉಳ್ಳಾಳ ಇವರಿಗೆ ಹೂಗುಚ್ಛ ನೀಡಿ ಗೌರವದ ಸಾಲು ಹೊದಿಸಿ ಸನ್ಮಾನಿಸಬೇಕಾಗಿ ನಾನು ಕ್ಲಬ್ಬಿನ ಪರವಾಗಿ ಕೇಳಿಕೊಳ್ಳುತ್ತೇವೆ ಟೈಮ್ ಅವರು ಪಾಪ ನಮ್ದು ಗೊತ್ತಿರಲಿಲ್ಲ ಆದರೂ ಒಳ್ಳೆ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ನಮ್ಮ ಇಲಾಖೆ ಹಾಗಾಗಿ ಸರ್ ನಮಗೆ ತುಂಬಾ ಥ್ಯಾಂಕ್ಸ್ ಸರ್ ಇದು ಥ್ಯಾಂಕ್ಸ್ ಹಾಗೆ ಇನ್ನೊಂದು ನನ್ನ ಆತ್ಮೀಯ ಗೆಳೆಯ ಹಾಗೂ ಯುವ ಸಬಲೀಕರಣ ಜಾಯಿಂಟ್ ಆಕ್ಟರಿ ನಿಮಗೆಲ್ಲ ಸ್ಪೋರ್ಟ್ಸ್ಗೆ ಕರ್ನಾಟಕ ರಾಜ್ಯದ ಚೀಫ್ ಆಫ್ ದ ಹೆಡ್ ಈಗ ಇಲ್ಲಿ ಡಿಸ್ಟಿಕ್ ಲೆವೆಲ್ ಅಲ್ಲಿ ಪ್ರದೀಪ್ ಡಿಸೋಜಾ ಸರ್ ನೀವು ಸಾಲ ಡಿಸೋ ಗೌರವಿಸಬೇಕಂದ್ರೆ ಕೇಳಿದ್ರೆ ಸರ್ ಯಾಕಂದ್ರೆ ಇವತ್ತು ಸಣ್ಣ ಸಂಖ್ಯೆಯಲ್ಲಿ ಬಂದಿದ್ದಾರೆ ಇಲಾಖೆ ಕರ್ನಾಟಕ ಮೈಸೂರು ಮಟ್ಟದ ದೊಡ್ಡ ದಸರಾ ಕಾರ್ಯಕ್ರಮವನ್ನು ನಡೆಯುವ ಪ್ರದೀಪ್ ಸರ್ ಅವರವರು ಯಾಕಂದ್ರೆ ನೀವು ನೋಡ್ತೀರ ಎಲ್ಲಾ ವ್ಯಾಪಾರ ದಸರಾ ಉತ್ಸವ ಮಾಡೋದು ದೊಡ್ಡ ಸಣ್ಣ ಕೆಲಸ ಅಲ್ಲ ಅದನ್ನು ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ ನಿನ್ನೆಲ್ಲ ಮೊನ್ನೆ ಮೈಸೂರು ಇದರ ವಿಭಾಗದಲ್ಲಿ ಮಾಡಿದ್ದಾರೆ ಹಾಗೆ ಅವರೊಟ್ಟಿಗೆ ನಮ್ಮ ನೆಹರು ಕೇಂದ್ರ ಸೇರಿಸಿದರೆ ಥ್ಯಾಂಕ್ಸ್ ಸರ್ ನಮ್ಮ ಇಲಾಖೆ ಹಾಗೂ ತಮಗೆ ಹಾಗೂ ಎಲ್ಲ ಇಲ್ಲಿ ಬಂದಿರುವ ಎಲ್ಲ ಸಂಘ ಸಂಸ್ಥೆಗಳು ಎಜುಕೇಶನ್ ಡಿಪಾರ್ಟ್ಮೆಂಟ್ ಪರವಾಗಿ ಥ್ಯಾಂಕ್ಸ್ ಶ್ರೀ ಮಹೇಶ್ ಅಂಬಿಕಲ್ ಅಸಿಸ್ಟೆಂಟ್ ಡೈರೆಕ್ಟರ್ ತಾಲೂಕ್ ಪಂಚಾಯತ್ ಬೆಂಗಳೂರು ಇವರಿದ್ದಾರೆ ಇದ್ದಾರೆ ತಮಗೂ ಒದಿಸಿ ನಮ್ಮ ಇಲಾಖೆ ಡಾಕ್ಟರ್ ಉದಯ್ ಕುಮಾರ್ ಅವರು ಇದ್ದಾರೆ ಅವರಿಗೂ ಒದಿಸಿ ಸನ್ಮಾನ ಯಾಕಂದ್ರೆ ಅವರು ಸನ್ಮಾತ್ಮೀಯ ಗೆಳೆಯರು ಎಲ್ಲ ಕಾರ್ಯಕ್ರಮ ಎನ್ಐಟಿಗೆ ಕೈ ಜೋಡಿಸಿದ್ದಾರೆ ವೀರಮಾರ್ತಿ ಬಾಬು ಎಲ್ಲ ಇಲ್ಲಿರುವ ಸಂಘ ಸಂಸ್ಥೆಗಳಿಗೆ ನಾವು ಅವರಿಗೂ ಸ್ವಾಗತವನ್ನು ಕೊಡ್ತೀವಿ ಸರ್ ನಮ್ಮ ಯು ಪಿ ಉತ್ತರ ಪ್ರದೇಶದಿಂದ ಬಂದಿದ್ದಾರೆ ಪಾಪ ನ್ಯಾಯಕನವನ್ನು ಐದು ಜಿಲ್ಲೆಗೆ ಚಾರ್ಜ್ ಆಗಿ ಬಂದಿದ್ದಾರೆ ಲೋ ಲೋಕೇಶ್ ಕುಮಾರ್ ಸರ್ ಯಾಕಂದ್ರೆ ಪಾಪ ಒಳ್ಳೆಯ ವ್ಯಕ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇವರು ಬಂದಿರೋದು ನಮ್ಮ ಯುವಕ ಮಂಡಲ ಹಾಗೂ ಯುವತಿ ಮಂಡಳ ಹಾಗೂ ಎಲ್ಲರಿಗೂ ಒಂದು ಸಂತೋಷದ ವಿಷಯ ಅದಕ್ಕೋಸ್ಕರ ಹೆಮ್ಮೆಯಿಂದ ಕ್ರ್ಯಾಬ್ಟ್ಟಿ ನಮ್ಮ ಸ ಸ್ವಾಗತಿಸಿ ಹಾಗೆ ಅವರಿಗೆ ಭೂಗುಚ್ಛಗೆ ಹೋಗಿ ಸಾಲ ಕೊಟ್ಟು ವೀರಮಾರ್ತಿ ವ್ಯಾಮಸ್ಥರ ಅವರು ಸನ್ಮಾನ ಮಾಡಬೇಕಂತ ಕೇಳಿಕೊಡ್ತೇವೆ ಯಾಕಂದ್ರೆ ಒಳ್ಳೆ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿ ಹಾಗೆ ಮುಂದಕ್ಕೆ ನಮ್ಮ ಇಲಾಖೆ ಭಾರತ ಸರ್ಕಾರ ಇಲಾಖೆ ಕ್ರೀಡೆಗೆ ಪ್ರತಿಯೊಂದಕ್ಕೆ ಉತ್ಸು ಪ್ರಥಮ ಬಾರಿಗೆ ನಾವು ಕರೆದಾಗ ಏನು ಹೇಳದೆ ತುಂಬ ಖುಷಿಯಿಂದ ನಮಗೆ ಒಂದು ಸಪೋರ್ಟ್ ಮಾಡಿದ ಸಿದ್ದಿಕ್ ಸರ್ ಪ್ರಿನ್ಸಿಪಾಲ್ ಟಿಪ್ಪು ಸುಲ್ತಾನ್ ಕಾಲೇಜು ಬೆಂಗಳೂರು ಅವರಿಗೂ ನಾನು ತುಂಬ ರ ಸ್ವಾಗತ ಬಯಸ್ತೇನೆ ಸರ್ ಇದು ಧನ್ಯವಾದ ಕೊಡ್ತೀನಿ ಸರ್ ಪವಿತ್ರ ರೈ ಪ್ರಿನ್ಸಿಪಾಲ್ ಅವರು ಬಂದಿದ್ದಾರೆ ಅವರಿಗೆ ಅಂಬಿಕಾ ಮೇಡಮ್ ಅವರು ಹಾಬೇಕು ಮೇಡಮ್ ವ್ಯಾಮ ಸಾಲದ ಜಯಾನಂದ್ ಸರ್ ಇದ್ದಾರೆ ನಮ್ಮ ಅಧ್ಯಕ್ಷರು ಹಾಗೂ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಜಿ ಎಂ ಸ್ಪೋರ್ಟ್ಸ್ ಕ್ಲಬ್ ಜಿಎಂ ಸ್ಪೋರ್ಟ್ಸ್ ಕ್ಲಬ್ ಪುಷ್ಪರಾಜ್ ಅವರು ಬನ್ನಿ ಇಲ್ಲ ಸರ್ ಅವರಿಗೆ ಪುಷ್ಪ ಸರ್ ಸರ್ ಪುಷ್ಪರಾಜ್ ಗಟ್ಟಿ ಅವರು ಇದ್ದಾರೆ ಅಧ್ಯಕ್ಷರು ನಮ್ಮ ಏನು ಮಾಡ್ತಾರೆ ಕ್ಲಬ್ಗೆ ಅವರು ಅವರು ಸನ್ಮಾನ ಮಾಡ್ಬೇಕಂದ್ರೆ ಗೌರವಿಸ್ಬೇಕಂದ್ರೆ ಕೇಳಿಕೊಡ್ತೇವೆ ಸರ್ ಕರಿಯಕ್ಕೆ ಪರವಾಗಿ تاسو دغه لیست سره ټانکی سره ښه راغلاستایم دغه یو ټاکلو د صحي دی هغه د کلورل ټبوتو محترمه ګاندو For this program, he has taken a lot of pain. For his contribution, we should thank him by honoring Bhakti and Michal. Thank you. Now, I would like to invite uh, our dignitaries on the dais to uh, uh, deliver a few messages on the on the occasion of uh, Gandhi's birthday. Uh, Gandhi Gandhi Gandhi. ಐ ವಿನೈತ ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಸ್ವಚ್ಛತಾ ಅಭಿಯಾನವನ್ನು ಬಂದಿರುವಂತ ಎಲ್ಲ ರೀತಿಯಲ್ಲಿರುವಂತೆಲ್ಲ ಗಣ್ಯರು ಹಾಗೂ ಬಂದಿರುವಂತೆಲ್ಲ ನಮ್ಮ ಸ್ವಚ್ಛತಾ ಸೇವೆಗಳಿವೆ ಇವತ್ತು ಗಾಂಧೀಜಿಯವರ ಹುಟ್ಟುಹಬ್ಬವನ್ನು ಎಲ್ಲ ಕಡೆ ಸಂಭ್ರಮದಿಂದ ಆಚರಿಸಿ ಗಾಂಧೀಜಿಯವರು ಒಂದು ವ್ಯಕ್ತಿ ಅಲ್ಲ ಅದೊಂದು ಸಿದ್ಧಾಂತ ಒಂದು ಫಿಲಾಸಫಿ ಒಂದು ತತ್ವ ಹಾಗೆ ಒಂದು ರಾಷ್ಟ್ರದ ಸಂಕೇತ ಜಗತ್ತಿನ ಸಂಕೇತ ಸಂದರ್ಭದಲ್ಲಿ ಸತ್ಯ ಶಾಂತಿ ತ್ಯಾಗ ಅಹಿಂಸೆಯ ಸಂಕೇತವಾಗಿ ನಾವು ಗಾಂಧೀಜಿಯವರನ್ನು ನೋಡಿಕೊಂಡಿದ್ದೇವೆ ನೋಡಿದ್ದೇವೆ ಅದೇ ರೀತಿ ಬಂದಿರುವಂತಹ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ಅಂತ ಎಲ್ಲ ಕಡೆ ಮಾಡ್ತಾ ಇದ್ದೇವೆ ಸ್ವಚ್ಛತೆ ಕಾರ್ಯಕ್ರಮ ನಾವು ಬರೇ ಕಸದಿಂದ ಕಸ ಹಾಕಿದನ್ನು ತೆಗೆಯುವುದು ಮಾತ್ರ ಅಲ್ಲ ಕಸ ಹಾಕದ ಕಸ ಹಾಕೋದಾಗಿ ನೋಡಿಕೊಳ್ಳುವುದು ನಮ್ಮದು ನಮ್ಮ ಮನಸ್ಸಿನಲ್ಲಿ ಮನಸ್ಸಲ್ಲಿ ಹೇಗೆ ನಾವು ಕ್ಲೀನ್ ಆಗಿಟ್ಕೊಳ್ತೇವೆ ಅದೇ ರೀತಿ ನಮ್ಮ ದೇಶವನ್ನು ನಮ್ಮ ರಾಷ್ಟ್ರವನ್ನು ಅಥವಾ ನಮ್ಮ ಇಡೀ ಊರನ್ನು ಕ್ಲೀನ್ ಆಗಿಟ್ಕೊಂಡು ಎಲ್ಲರೂ ಸಹಕಾರ ಮಾಡುವ ಹೇಳ್ತಾ आवर फ्रम जॉरेक्टर्ड डिटर्स गवर्मेंट कर्नाटक श्री प्रदी ಉಳ್ಳಾಲ ನಗರಸಭೆ ಸೋಮವಾರ ಸೋಮೇಶ್ವರ ನಗರ ಪುರಸಭೆ ಅದೇ ರೀತಿ ವೀರ ಮಾರುತಿ ಕ್ಲಬ್ ಟಿಪ್ಪು ಸುಲ್ತಾನ್ ಶಾಲೆ ಸೈಂಟ್ ಅಲ್ಲೂಸಿಸ್ ಆಗ್ನಿಸ್ ಕಾಲೇಜ್ ಎಲ್ಲ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಈಗ ಸೋಮೇಶ್ವರ ಬೀಚ್ನಲ್ಲಿ ಹಮ್ಮಿಕೊಳ್ಳಲಾದ ಸ್ವಚ್ಛತಾ ಈ ಸೇವಾ ಒಂದು ಕಾರ್ಯಕ್ರಮದ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಗೌರವಾನ್ವಿತ ಪೌರಾಯುಕ್ತರಾಗ ಮಾತಾಡಿಸಿದ ಅವರೇ ಭಗ್ಗಿನಿಯರು ವಿವಿಧ ಸಂಘ ಎಲ್ಲರೂ ಕೂಡ ಮಹಾತ್ಮ ಗಾಂಧಿ ಜಯಂತಿಯ ನೂರ ಐವತ್ತ ಐದನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ತಮಗೆಲ್ಲ ಗೊತ್ತಿದ್ದಾಗೆ ಈ ಒಂದು ಸರ್ಕಾರ ನಿರ್ದೇಶನದಂತೆ ನಮಗೆ ಕಳೆದ ಹದಿನೈದು ದಿವಸಗಳಿಂದ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸ್ವಚ್ಛತೆ ಬಗ್ಗೆ ಮಾಡಲಿಕ್ಕೆ ನಿರ್ದೇಶನ ಉಂಟು ವಿವಿಧ ಕಡೆ ನಡೀತಾ ಉಂಟು ಇವತ್ತು ಒಂದು ಕೊನೆಯ ದಿನ ಇದು ಕೊನೆಯ ದಿನ ಇಲ್ಲಿಗೆ ಮುಗಿಬಾರ್ದು ನಮ್ಮ ತಲೆ ದೇವದಂದ್ರೆ ಸ್ವಚ್ಛತೆ ಮಾಡುವುದನ್ನು ಮುನ್ಸಿಪಾಲ್ಟಿಯವ್ರ ಕೆಲಸ ಅಂತ ನಾವು ಮನಸ್ಸಲ್ಲಿ ಇರ್ತೇವೆ ಆ ಮಾನಗರ ಏನ್ ಮಾಡ್ತಾರೆ ಪುರುಷ ಕ್ಲೀನ್ ಮಾಡುವುದಿಲ್ಲ ಅಂತ ನಮ್ಮ ಮನಸ್ಸಲ್ಲಿ ಕೂಡ ಆ ಕ್ಲೀನ್ ಮಾಡುವ ಒಂದು ಸ್ವಚ್ಛತೆ ಮಾಡುವ ಒಂದು ಮನಸ್ಸು ನಾವು ಬೆಳೆಸಿಕೊಡ್ದು ಅಂತ ಕೇಳುತ್ತಾ ಮಹಾತ್ಮ ಗಾಂಧಿ ಆದರ್ಶಗಳು ಅಂದರೆ ಅವರು ಹೇಳಿದ್ದಾರೆ ಎಲ್ಲ ಸಮಸ್ಯೆಗಳಿಗೆ ಹೆಂಗೆ ಪರಿಹಾರ ಅಲ್ಲ ಅಂತ ನಾವು ಸತ್ಯ ಅವರ ತ್ಯಾಗ ಕೆಲವು ಅವರ ಆದರ್ಶ ಮೌಲ್ಯಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭ ನನ್ನ ಎರಡು ಮಾತು ಮುಗಿಸ್ತೇನೆ ಥ್ಯಾಂಕ್ ಯು ಧನ್ಯವಾದಗಳು ನೆಕ್ಸ್ಟ್ ವುಡ್ ಲೈಕ್ ಲೈಕ್ ಶ್ರೀ ಮಗೇಶ್ ಸ್ವತಃ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ ನಮ್ಮ ಇಂದಿನ ಕಾರ್ಯಕ್ರಮದ ಬೋರ್ಡಲ್ಲೇ ಇದೆ ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಸ್ವಚ್ಛತಾ ಅಂತ ಹೇಳಿಕೊಂಡು ಈ ಸ್ವಚ್ಛತೆಯನ್ನು ಹೇಳುವಂಥದ್ದು ಗಾಂಧಿ ಜಯಂತಿ ಅಥವಾ ಈ ಒಂದು ಪಾರ್ಶಿಕದಲ್ಲಿ ಮಾತ್ರ ನಡೆಯುವಂತಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಸ್ವಭಾವದಲ್ಲಿ ಸಂಸಾರದಲ್ಲಿ ಸ್ವಚ್ಛತೆಯನ್ನು ಮೈಗೂಡಿಸಿಕೊಂಡಾಗ ನಮ್ಮ ಮುಂದಿನ ಪೀಳಿಗೆ ಕೂಡ ಈ ಸ್ವಚ್ಛ ಪರಿಸರವನ್ನ ಸ್ವಚ್ಛ ಗಾಳಿ ಸ್ವಚ್ಛ ನೀರನ್ನು ಪಡಿಲಿಕ್ಕೆ ಸಾಧ್ಯ ಇದೆ ನಮಗೆ ಉಚಿತವಾಗಿ ಸಿಕ್ಕಿರುವಂತಹ ಈ ಒಂದು ಭೂಮಿ ಅಥವಾ ಈ ಒಂದು ಪರಿಸರವನ್ನು ನಾವು ಸ್ವಚ್ಛತೆಯಿಂದ ಮುಂದಿನ ಪೀಳಿಗೆಗೆ ಬಿಟ್ಟು ಕೊಡಬೇಕು ಆ ನಿಟ್ಟಿನಲ್ಲಿ ನಾವೇನು ಈಗಾಗಲೇ ಪರಿಸರವನ್ನು ಸ್ವಚ್ಛ ಮಾಡಲಿಕ್ಕೆ ಹೊರಟಿದ್ದೇವೆ ಅದು ನಮ್ಮ ನಡವಳಿಕೆಗಳಲ್ಲಿ ಬಂದಾಗ ಈ ಪರಿಸರ ಈ ಒಂದು ಭೂಮಿ ಮುಂದಿನ ಪೀಳಿಗೆಗೆ ನಾವು ಇದೇ ರೀತಿಯಲ್ಲಿ ಅಥವಾ ಇನ್ನೂ ಉತ್ತಮ ರೀತಿಯಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಈ ಪರಿಸರ ಇನ್ನೂ ಕೂಡ ವಿಷಮಯವಾಗಿ ಎಲ್ಲರಿಗೂ ಆರೋಗ್ಯಕ್ಕೆ ಇರಬಹುದು ಪ್ರತಿಯೊಂದು ಜಂತುಗಳಿಗೆ ಸಮಸ್ಯೆ ಉಂಟಾಗಲಿಕ್ಕೆ ನಾವೇ ಕಾರಣರಾಗ್ತೇವೆ ಆದ ಕಾರಣ ಈ ಅಭಿಯಾನ ಸದಾ ಮುಂದುವರಿಯಲಿ ದಿನನಿತ್ಯವೂ ನಮ್ಮ ಜೀವನದಲ್ಲಿ ನಾವು ಈ ಸ್ವಚ್ಛತೆಯ ಬಗ್ಗೆ ರೂಢಿಸಿಕೊಳ್ಳೋಣ ಹಿಂದಿನ ಕಾಲದಲ್ಲಿ ಮಹಾತ್ಮರು ಹೇಳಿದರೆ ಅಂತರಂಗ ಸುದ್ದಿ ಮತ್ತು ಬಹಿರಂಗ ಸುದ್ದಿ ಇರಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅದನ್ನು ಪಾಲಿಸಿಕೊಂಡು ಇವತ್ತಿನ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಲಿ ಅಂತ ಆಚರಿಸುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಹೊಂದಿಲ್ಲ ಐ ವುಡ್ ಲೈಕ್ ಟು ಕಾಲ್ ಮಿಸ್ ಸರಿತಾ ಮಹಾತ್ಮ ಗಾಂಧೀಜಿ ಅವರು ದೇಶಕ್ಕೆ ಸ್ವತಂತ್ರ ಮಾತ್ರವಲ್ಲದೆ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ಕನಸು ಕಂಡಿದ್ದರು ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿಡುವ ಮೂಲಕ ಭಾರತ ಮಾತಿಗೆ ಸೇವೆ ಸಲ್ಲಿಸುವುದು ಈಗ ನಮ್ಮ ಆದ್ಯ ಕರ್ತವ್ಯವಾಗಿದೆ ನಾನು ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯವನ್ನು ಮೀಸಲಿಡುತ್ತೇನೆ ಎಂದು ನಾನು ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ ಸ್ವಚ್ಛತೆಗಾಗಿ ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ನನ್ನ ದೇಶವನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ ಎಂಬ ವಿಶ್ವಾಸ ನನಗಿದೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ